ಈ ಕೂಡಲ ಸಂಗಮ ಸ್ವಾಮಿಗಳ ಏನೋ ಕೂಡಲ ಸಂಗಮದಲ್ಲಿ ಆಸ್ತಿ ಇದೆ ಅದು ಪ್ರಮಾಣ ಕಟ್ಟಿ ತನ್ನ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾನೆ ಇದನ್ನು ಹೈಲೈಟ್ ಮಾಡ್ರಿ ಮಾಧ್ಯಮದವ್ರು ಕೇಳ್ರಿ ಅವನಿಗೆ ಯಾರು ವ್ಯಕ್ತಿ ಪರ ಎಲ್ಲರ ಪರ ಮಾಡ್ಯಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಮಾಡಲ್ವ ವಿನಯ್ ಕುಲಕರ್ಣಿ ಪರವಾಗಿ ಮಾಡಲ್ವ ಅಲ್ಲಿಂದ ಯಾರು ಎಲ್ಲೋ ಎಲ್ಲೋಗ ನಾವು ಅವನಿಗೆ ಅವನಿಗೆ ಹೆಂಡ್ತಿಗೆ ಟಿಕೆಟ್ ಕರ್ಕೊಂಡು ಹೋಗ್ಯಾರ ಕಾಲು ಹಿಡಿದು ಹಾಕ್ಷ ಹಾಕ್ಷ ಸರಿ ಅದಕ್ಕೆ ನೋಡ್ರಿ ಚಲೋ ಮಂದಿ ಹೆಸರು ತಗೋಬೇಕತ್ತ ಮಠದಾಗ ನಿಟ್ಟ ನೀವು ದೃಷ್ಟರ ಹೆಸರು ತಗೋಬೇಕಾದ್ರೆ ಹೊರಗ ನಡ್ರಿ ಹೇಳ್ತೇನೆ ರಾವಣ ದುರ್ಯೋಧನೆ ಯಾರದ ಈ ಕುಟುಂಬದಿಂದ ಮುಕ್ತಾದ ಮ್ಯಾಗ ಹೋಗ್ತಾನೆ ನೋಡನಲ್ರಿ ಯಾಕ ಭರವಸೆ ಆಗಬಾರ್ದು ರಾಜಕಾರಣದಾಗ ದೇವರಾಜ್ ಸರ್ ಫ್ಯಾಮಿಲಿಯಲ್ಲಿ ಐತ್ರಿ ಎಸ್ ಎಮ್ ಕೃಷ್ಣ ಫ್ಯಾಮ್ಲಿ ಎಲ್ಲೈತಿ ಜೆ ಎಚ್ ಪಟೇಲ್ ಫ್ಯಾಮ್ಲಿ ಎಲ್ಲೈತಿ ನನಗೆ ಹೇಳಿರಿ ವೀರೇಂದ್ರ ಪಾಲ್ ಫ್ಯಾಮ್ಲಿ ಎಲ್ಲೈತಿ ಐತಿ ನಿಜಲಿಂಗಪ್ಪನವ್ರ ಫ್ಯಾಮ್ಲಿ ಎಲ್ಲೈತಿ ಹೋಗೋದೇ ಒಂದು ದಿವಸ ಇದು ಯಾವುದೂ ಶಾಶ್ವತ ಅಲ್ಲ ಯಾವುದೇ ಒಂದು ಪಕ್ಷ ಒಂದು ಕುಟುಂಬಕ್ಕೆ ಕೊಡಬಾರ್ದು ಮೊದಲು ವಿಜೇಂದ್ರ ರಾಜೀನಾಮೆ ಕೊಡುತ್ತೇಳರಿ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳೋಣ ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳಿಲ್ಲ ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ ನಮ್ಮ ಭಿಕ್ಷೆಯಿಂದ ನೀ ಎಮ್ ಎಲ್ ಎ ಆಗ್ಯಪ್ಪ ಕ ವಿಧಾನಸಭಾ ಕಟ್ಟಿ ಹತ್ತಿದ್ದೆ ನಾವು ಏನಾರ ಗೌಡ ಕೊಟ್ಟಿದ್ರೆ ನೀನು ಮೂವತ್ತು ಸಾವಿರಲೆ ಅಂತ ಹೇಳಿದ್ದ ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡಲಿ ನಾನು ರಾಜೀನಾಮೆ ಕೊಡ್ತೀನಿ ಇಬ್ಬರೂ ಎಲೆಕ್ಷನ್ ಮಾಡೋಣ ದಂಬಿದೆಯಾ ವಿಜೇಂದ್ರ ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ ಹಾಂ ತಾವೊಬ್ಬ ಮಾ ತಾವೊಬ್ಬ ಸ್ವಾಮಿಯಾಗಿ ಎಸ್ ಸಿ ಸರ್ಟಿಫಿಕೇಟ್ ಕೂಡ ನಾನು ಆಗೋದಿಲ್ಲ ವಿಜೇಂದ್ರ ನಿನ್ನೆ ಶಿಕ್ಷಣಿಗೆ ನಿನಗೆ ದಮ ಇದ್ರೆ ನೀನು ನನಗೆ ನೇರವಾಗಿ ಮಾತಾಡೋಣ ನನಗೆ ರಾಜೀನಾಮೆ ಕೇಳ್ತಾ ನೀ ರಾಜೀನಾಮೆ ಕೊಡು ಶಿಕಾರಿಪುರಕ್ಕೆ ನೀ ಕೊಡು ವಿಜಾಪುರಕ್ಕೆ ನಾ ಕೊಡು ಬರೀ ಭಗವಜ್ ಟಾಮಾಗೆ ಆರಿಸಿ ಆರಿಸಿಬರ್ತೇನೆ ಮುಜಲ್ರ ಓಟೇ ಅಂತ ಹೇಳಿ ನಾ ಸಾಬರ ಓಟ ನನಗೆ ಬೇಕೇ ಹಾಂ ಹಾಂ ರೆಡಿ ಐ ಆಮ್ ರೆಡಿ ದಮ್ ಇತ್ತಂದ್ರೆ ಹೇಳತ್ತೇಳ್ರಿ ಅವನಿಗೆ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿತ್ತಲ್ಲ ಹೇ ಇಲ್ಲ ನಾನು ಬಿ ಜೆ ಪಿಯಿಂದ ಗೆದ್ದಿದ್ದೀನಿ ದಾಖತ್ತಿದ್ರೆ ನಮ್ಗೆ ಎದ್ದು ಅಂತ ಹೇಳಬೇಕಾಗಿತ್ತು ಹೇಳಿಲ್ಲ ನಾ ಹೇಳಕತ್ತೀನಿ ಬಾ ನೀನು ರಾಜೀನಾಮೆ ಕೂಡ ನಾನು ಕೊಡ್ತೀನಿ ನೀ ಹಂದಿಗಳ ಕಡೆಯಿಂದ ಮಾತಾಡ್ಸೋಬೇಡ ಹಂದಿಗಳು ಅಲ್ಲಿ ಹೊರಗಡೆ ಆಡ್ತಾ ಅವು ಮನೆಯಲ್ಲಿ ಕರ್ಕೋಬಾರ್ದು ಅವರು ಮುಕ್ತ ಸ್ವಭಾವ ಇಂಥವ್ರು ನೋಡಿದ್ರೆ ನಮ್ಗೆ ಎಷ್ಟು ಖುಷಿಯಾಗಿರ್ತದೆ ಅವರ ಒಂದು ಮುಖ ನೋಡಿದಾಗ ನಮ್ಗೆ ಒಂದು ರೀತಿ ಒಂದು ರೀತಿ ಎನರ್ಜಿ ಬರ್ತದೆ ಅಂತ ಪೂಜ್ಯರನ್ನು ಕರ್ಕೊಂಡು ಹೋಗಿ ಈಗ ಏನೇನೋ ಅವರು ನಮ್ಮ ಸಂಸ್ಥೆಗಳಲ್ಲಿ ಯಾವುದಕ್ಕೆ ಆಶೀರ್ವಾದ ಮಾಡೋರು ಯಾವುದೂ ನಮಗೆ ಕಡಿಮೆ ಆಗಲ್ಲ ಅದಕ್ಕೆ ಪೂಜ್ಯರ ಕ ಒಂದು ಅಮೃತಾಸ್ತ ಮತ್ತು ಶ್ರೀಗಳು ಅವರು ಬಹಳಷ್ಟು ಸಣ್ಣ ವಯಸ್ಸಿನಲ್ಲೇ ಇವತ್ತು ಭಾಳ ಅದ್ಭುತ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಇವತ್ತು ಸುಮಾರು ಐದು ಸಾವಿರ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವಂಥದ್ದು ದಾಸೋಹ ಡಿಗ್ರಿ ಕಾಲೇಜ್ ಅನೇಕ ಶಿಕ್ಷಣ ರಂಗದಲ್ಲಿ ಅಷ್ಟೇ ಅಲ್ಲ ಒಂದು ಆದರ್ಶ ಸ್ವಾಮೀಜಿಗಳಾಗಿ ಅವರು ಮುಂದೆ ಬರ್ತಾ ಇದ್ದಾರೆ ಅವರು ಭವಿಷ್ಯದಲ್ಲಿ ಯಾವ ರೀತಿ ಬಿಜಾಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳಿದ್ದರು ಸಿದ್ದೇಶ್ವರ ಸ್ವಾಮಿಗಳಂದ್ರೆ ಇಡೀ ಜಗತ್ತಿಗೆ ಅತ್ಯಂತ ಒಂದು ಆದರ್ಶ ಸ್ವಾಮೀಜಿಗಳು ಅದೇ ಮಾದರಿಯಲ್ಲಿ ಇಬ್ಬರು ಸ್ವಾಮೀಜಿ ಇದ್ದಾರೆ ಅವ್ರ ಅಮೃತ ಹಸ್ತ ಸಿದ್ದೇಶ್ವರಪ್ಪರು ನಮ್ಮಿಂದ ಹೋದ ಮೇಲೆ ನಾವು ಇವ್ರಿಬ್ಬರನ್ನ ನಾವು ಎಲ್ಲ ನಾವು ನೆಚ್ಕೊಂಡಿದ್ದೀವಿ ಒಪ್ಕೊಂಡಿದ್ವಿ ಅದಕ್ಕೆ ನಾವು ಬಂದಿದ್ವಿ ಇಲ್ಲ ನೋಡ್ರಿ ನಾನು ಹೇಳಿದ್ದೇನು ಎಲ್ಲಿವರೆಗೆ ಒಂದು ಕುಟುಂಬದಿಂದ ಮುಕ್ತ ಆಗುವುದಿಲ್ಲ ಭಾರತೀಯ ಜನತಾ ಪಾರ್ಟಿ ಅಲ್ಲಿವರೆಗೆ ನಾವು ಪಕ್ಷದಲ್ಲಿ ಹೋಗೋ ಪ್ರಶ್ನೆ ಉದ್ಭವ ಆಗೋದು ಆ ಕುಟುಂಬ ಒಳ್ಳೇದಿತ್ತಂದ್ರೆ ನಾನು ಗೌರವ ಕೊಡ್ತಿದ್ದೆ ಕೆಲವೊಂದು ಮಂದಿ ಆ ಕುಟುಂಬದ ಯಾವ ರೀತಿ ನಮ್ಮ ಜೊತೆ ನಡ್ಕೊಂಡಾರು ಉತ್ತರ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಭಾಳ ದೊಡ್ಡ ದ್ರೋಹ ಆಗಿದೆ ನಮಗೊಂದು ರೂಪಾಯಿ ಕೊಡಲಿಲ್ಲ ಅವರು ಮುಖ್ಯಮಂತ್ರಿ ಇದ್ದಾಗ ಅರೇ ಉತ್ ಯಾರು ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಅವರು ಬಿ ಜೆ ಪಿ ಎಷ್ಟು ಮಂದಿ ಮುಖ್ಯಮಂತ್ರಿ ಆಗ್ಯಾರೋ ಅವರೆಲ್ಲ ಉತ್ತರ ಕರ್ನಾಟಕದ ಆಶೀರ್ವಾದದಿಂದ ಉತ್ತರ ಕರ್ನಾಟಕದಲ್ಲಿ ಜೋರು ಬಂದಾಗೆ ಅವ್ರಾಗೋದು ನಾವಿದ್ರು ಮತ್ತು ಅಂತ ಹೇಳಿ ಅವ್ರ ಮುಂದೆ ಪಾಯಿಲ್ ತೊಗೊಂಡು ನಿಂದಿರೋದು ನಮ್ಮವರು ಮುಖ್ಯಮಂತ್ರಿ ಆಗಿದ್ದರು ಬೊಮ್ಮಾಯಿಯವರಾಗಿದ್ದರು ಜಗದೀಶ್ ಶೆಟ್ಟರ್ ಆಗಿದ್ದರು ಏನು ಮಾಡೋದು ದುರ್ದೈವ್ ಅಂದ್ರೆ ಎಷ್ಟು ನೀರಾವರಿಗೆ ಆದ್ಯತೆ ಇದೆ ಓದ್ತು ನೋಡಿರಿ ಇನ್ನು ಇನ್ನೊಂದು ಎರಡು ಇಂಟರ್ನ್ಯಾಷ್ನಲ್ ಏರ್ಪೋರ್ಟ್ ಮಾಡ್ತಾರೆ ಬೆಂಗಳೂರಿಗೆ ನಮ್ಮ ಮನೆ ವಿಧಾನಸಭಾದಾಗ ಹೇಳಿದೆ ಅಲ್ಲಪ್ಪ ನಮ್ಮ ಬೆಂಗಳೂರು ಬೆಳಗಾವಿ ಅಧಿವೇಶನದಾಗ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ನಡ್ಬಾರ್ದು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿರಿ ಈ ಭಾಗ ಬೀಳತದ ನೀವು ಹಳ್ಳಿ ಮಿಳ್ಳಿ ಹೋಗಿ ಅಲ್ಲೇ ಬೆಂಗಳೂರಿನಾಗ ಈಗ ಒಂದು ಐತಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಐತಿ ಮೊದಲಿನ ಹಳ್ಳಿ ಏರ್ಪೋರ್ಟ್ ಐತಿ ಮತ್ತು ಉತ್ತರ ಕರ್ನಾಟಕ ಡೆವಲಪ್ ಯಾವಾಗ ಆಗೋದು ಯಾವಾಗ ನೀರಾವರಿ ಆಗಬೇಕು ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ ಏನೋ ಆಲ್ಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕರ ಎತ್ತರ ಮಾಡಿದ್ರೆ ಇವತ್ತು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ತೆಗ್ದಿರಿ ಗ್ಯಾರಂಟಿ ಸಲುವಾಗಿ ಅದ್ರಾಗ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬರೀ ಗ್ಯಾರಂಟಿಗೆ ಹೋಗ್ತದೆ ನಾ ಸರ್ಕಾರಕ್ಕೆ ಮೊನ್ನೆ ವಿಧಾನಸಭಾದಾಗ ಹೇಳಿದ್ದು ಗ್ಯಾರಂಟಿ ಸಲುವಾಗಿ ನೀವು ಸಾಲ ತೆಗೀಲಿಕ್ಕತಿ ಒಂದು ಲಕ್ಷ ಹತ್ತು ನಾಲ್ಕು ಸಾವಿರ ಯಾರು ಜನರ ಮೇಲೆ ಏರ್ಲಿಕ್ಕೀರಿ ಅದ್ರ ಜೊತೆಗೆ ಇನ್ನೊಂದು ಲಕ್ಷ ರೂಪಾಯಿ ಸ ಇನ್ನೊಂದು ಲಕ್ಷ ಕೋಟಿ ಸಾಲ ತೆಗೀರಿ ಕೃಷ್ಣಾಬಿಲ್ದಂಡೆಗೆ ಮುಗಿದು ಹೋಗ್ಬಿಡ್ತದ ನಿಮಗೆ ಬಿಕ್ಕಿ ಬಿಡೋದು ಬಂದಾಗ್ತದ ನಾವೇನು ನಿಮ್ಗೆ ಅವಮ ನೀರಾವರಿ ಆಗಿಬಿಡ್ತಂದ್ರೆ ಕರೆಂಟ್ ಒಂದು ಹತ್ತು ತಾಸು ಕೊಟ್ಟರೆ ರೈತರಿಗೆ ಯಾವ ನಿಮ್ಗೆ ಗ್ಯಾರಂಟಿನೇ ಬೇಕಿಲ್ಲ ಅವರೇ ನಿಮ್ಗೆ ದಾನ ಮಾಡ್ತಾರೆ ಯಾಕಂದ್ರೆ ನಮ್ಮ ಬಿಜಾಪುರದವ್ರು ದಾನ ಮಾಡಿ ಇಂದ್ರ ಇಂದಿರಾ ಗಾಂಧಿ ಅವ್ರಿಗೆ ನಿಜಲಿಂಗಪ್ಪನವ್ರು ಬಂಗಾರದಿಂದ ತೆಗೀವಿ ಇಂಡಿಯಾ ಚೀನಾ ವಾರ್ನಾಗ ಬರಗಾಲ ಮತ್ತು ಅವಾಗ ಏನೂ ಇದ್ದಿದ್ದಿಲ್ಲ ಅಂತಾದ್ರಾಗ ಬಂಗಾರ ಕೊಟ್ಟಿ ನೋಡಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ